ಎಲ್ಲರಿಗೂ ನಮಸ್ಕಾರ. ಶ್ರೀ ಮಹಾಮುನಿ ಚೌಡೇಶ್ವರಿ ಶಕ್ತಿಪೀಠ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಯಾರು ಇದುವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಮಾಡ್ಕೊಳ್ಳಿ. ಅದ್ರ ಜೊತೆ ಒಂದು ಲೈಕ್ ಕೊಡಿ. ಇವತ್ತಿನ ವಿಚಾರ ಬಂದು ಉಚ್ಚಿಷ್ಟ ಗಣಪತಿ ಸಾಧನೆ. ಎಷ್ಟೋ ಜನ ಸಾಧಕರು ಕೇಳ್ತಾಯಿದ್ರು, ಗುರುಗಳೇ ನಾವು ಈ ಸಾಧಕ ಫೀಲ್ಡಲ್ಲಿ ಇದ್ದೀವಿ, ಯಂತ್ರ ಮಂತ್ರಗಳ ಅಭ್ಯಾಸ ಮಾಡ್ತಾಯಿದ್ದೀವಿ, ವಾಕ್ಸಿದ್ಧಿ ಬೇಕು, ಜೊತೆಗೆ ಬಂದಂಥ ಭಕ್ತಾದಿಗಳ ಭೂತ ಭವಿಷ್ಯತ್ ವರ್ತಮಾನಗಳ ಸಮಸ್ಯೆಯನ್ನು ನಾವಾಗ ನಾವೇ ತಿಳಿಸ್ಬೇಕು, ಅದಕ್ಕೆ ಯಾವುದಾನ ಸಾಧನೆ ವಿಧಾನ ಇದ್ದರೆ ತಿಳಿಸಿ ಅಂತ ಹೇಳ್ತಾ ಇದ್ರಿ. ಅಂಥವ್ರಿಗಾಗೆ ಈ ಸಾಧನೆ ವಿಧಿವಿಧಾನ ಕೊಡ್ತಾ ಇದ್ದೀವಿ. ಈ ಉಚ್ಚಿಷ್ಟ ಗಣಪತಿ ಸಾಧನೆಯಲ್ಲಿ ಮೂರು ರೀತಿಯ ಮಂತ್ರಗಳಿದೆ. ಅದರಲ್ಲಿ ಎರಡು ರೀತಿ ನಾವು ಕೊಡ್ತಾ ಇಲ್ಲ. ಕಾರಣ, ಗುರುಪದೇಶ ಇಲ್ಲದೆ ಕೆಲವೊಂದು ಮಂತ್ರಗಳನ್ನ ಕೊಡಬಾರ್ದು ಅನ್ನೋದು ಶಾಸ್ತ್ರ. ಈಗ ಏನು ಉಚ್ಚಿಷ್ಟ ಗಣಪತಿ ಮತ್ತೊಂದು ಮಂತ್ರ ಕೊಡ್ತಾ ಇದ್ದೀನಲ್ವಾ, ಇದರಿಂದನೂ ಸಾಧನೆ ಆಗುತ್ತೆ, ಇದರಿಂದ ಸ್ವಾಮಿಯ ಅನುಗ್ರಹ ದೊರೆಯುತ್ತೆ. ಇದನ್ನು ತಾವು ಗುರುಗಳ ಮುಖೇನಾದರೂ ಪಡಿಬೋದು. ಗುರುಗಳು ಯಾರೂ ಇಲ್ಲ ಅಂದ ಪಕ್ಷದಲ್ಲಿ ಸ್ವಯಂ ಮಂತ್ರ ದೀಕ್ಷೆಯನ್ನು ಪಡೆದು ಈ ಮಂತ್ರವನ್ನು ಜಪ ಮಾಡ್ಬೋದು. ಈ ಕೊಡ್ತಾ ಇರೋ ಮಂತ್ರದಿಂದ ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಆದರೆ ನಿಯಮ ಪಾಲನೆ ಜಾಸ್ತಿ ಆಗಿರುತ್ತೆ, ಒಂದು ಸ್ವಲ್ಪ ಕಷ್ಟಕರವಾಗೂ ಇರುತ್ತೆ. ನಿಮಗೆ ಈ ಸಾಧನೆ ಮುಗಿಯೋವರೆಗೂ ಪರೀಕ್ಷೆಗಳೇ ಬರ್ತಾ ಇರುತ್ತೆ. ಕೆಲವೊಬ್ರಿಗೆ ಏನಾಗ್ತದೆ, ಗುರುಗಳ ಸಾಧನೆ ಅಂತ ನೀವು ಹೇಳಿದ್ರೆ ಕುತ್ಕೊಂತಿನಿಗೆ ಮನೆ ಕಡೆ ಸಮಸ್ಯೆ ಆಗೋಯ್ತು, ಆರೋಗ್ಯ ಸಮಸ್ಯೆ ಆಯಿತು ಅಂತ ಎಷ್ಟೋ ಜನ ಕೇಳ್ತಾ ಇರ್ತಾರೆ. ಅದು ಎಲ್ಲ ಜಾಗದಲ್ಲೂ ಎಲ್ಲ ಸಾಧನೆಯಲ್ಲೂ ಆಗುವಂಥದ್ದೇ. ಈ ಸಾಧನೆಯಲ್ಲೂ ಸಮಸ್ಯೆ ಆಗುತ್ತೆ. ಅದಕ್ಕೇನು ಮಾಡೋದು, ಹೊಸಬ್ರು ಯಾರು ಇದನ್ನು ಪ್ರಯತ್ನ ಪಡಬೇಡಿ. ಬೇರೆ ಗುರುಗಳ ಮುಖೇನ ಮಂತ್ರ ದೀಕ್ಷೆ ಪಡೆದು, ಯಾಕೆಂದರೆ ಬೇರೆ ಗುರುಗಳ ಪಡೆಯಿಂದ ಪಡೆದಾಗ ಅವರು ನಿಮ್ಮ ದೇಹ ದಿಗ್ಬಂಧನ ಮಂತ್ರಗಳನ್ನ ಕೊಟ್ಟಿರ್ತಾರೆ, ಶರೀರ ರಕ್ಷಣಾ ಮಂತ್ರಗಳನ್ನ ಕೊಟ್ಟಿರ್ತಾರೆ, ಸ್ಥಳ ಶುದ್ಧಿ ಮಾಡೋ ವಿಧಿವಿಧಾನ ಕೊಟ್ಟಿರ್ತಾರೆ. ಅಂಥ ಸಾಧಕರು ಮಾತ್ರ ಈ ಸಾಧನೆಯನ್ನು ಮುಂದುವರಿಸಿ. ಗುರುಗಳೇ, ಉಚ್ಚಿಷ್ಟ ಗಣಪತಿ ಸಾಧನೆ, ಗಣಪತಿ ಸಾಧನೆ ಯಾಕೆ ಮಾಡಬೇಕು ಅಂತ ಕೇಳ್ಬೋದು. ಏಕೆಂದರೆ ಪ್ರಥಮ ಪೂಜೆಗಳಲ್ಲಿ, ಪ್ರಥಮ ಪುಣ್ಯಾದಿ ಕಾರ್ಯಗಳಲ್ಲಿ ಅಗ್ರತಾಂಬೂಲಾಧಿಪತಿ ಗಣಪತಿ. ಇದೇ ಗಣಪತಿಯಲ್ಲಿ ನಾನಾ ರೂಪಗಳಿದೆ, ನಾನಾ ಹೆಸರುಗಳಿದೆ, ನಾನಾ ಸಾಧನೆಗಳಿದೆ. ಅದರಲ್ಲಿ ಕೆಲವೊಂದಾದರೆ ಮೃತ್ಯು ಗಣಪತಿ, ಮೋಕ್ಷ ಗಣಪತಿ, ನಾಟ್ಯ ಗಣಪತಿ, ಏರಂಬ ಗಣಪತಿ, ವಕ್ರತುಂಡ ಗಣಪತಿ, ಈ ಥರ ನಾನಾ ಸಾಧನೆಗಳಿದೆ. ಅದರಲ್ಲಿ ನಾವು ಒಂದಾದಂಥ ಉಚ್ಚಿಷ್ಟ ಗಣಪತಿ ಸಾಧನೆಯನ್ನು ಇವತ್ತು ನಾವು ತಿಳಿಸ್ತಾ ಇದ್ದೀವಿ. ಗುರುಗಳೇ, ಉಚ್ಚಿಷ್ಟ ಅಂದರೆ ಏನು ಅಂತ ಕೇಳ್ಬೋದು. ಉಚ್ಚಿಷ್ಟ ಅಂದರೆ ಎಂಜಲು. ಹೌದು, ಉಚ್ಚಿಷ್ಟ ಅಂದರೆ ಎಂಜಲು. ಕೆಲವೊಂದು ಬೇರೆ ಸಾಧನೆ ಮಾಡ್ಬೇಕಾದ್ರೆ ನಾವು ಹೇಳ್ತೀವಿ, ಮಡಿ ಮಲ್ಲಿಗೆ ಮುಖ್ಯ ಆಹಾರಗಳು, ನಾವು ಸ್ವೀಕಾರ ಮಾಡಿದಂಥ ಆಹಾರಗಳನ್ನ ಬಳಸಂಗಿಲ್ಲ ಅಂತ ಹೇಳ್ತೀವಿ. ಆದರೆ ಈ ಸಾಧನೆಯಲ್ಲಿ ನಾವು ಆಹಾರವಾಗಿ ಬಳಸಿದಂಥ ವಸ್ತುಗಳನ್ನೇ ನೈವೇದ್ಯವಾಗಿ ಗಣಪತಿಗೆ ಅರ್ಪಿಸಬೇಕು. ಗುರುಗಳೇ, ಇದೇ ಉಚ್ಚಿಷ್ಟ ಗಣಪತಿ ಸರಿ ಎಂಜಲು ಅಂತ ಹೇಳಿದ್ರಿ, ಎಲ್ಲ ಹೇಳಿದ್ರಿ ಸರಿ, ಈ ಗಣಪತಿನೇ ಏನು ಮಾಡಬೇಕು ನಾವು ಸಾಧಕರು ಅಂತ ಹೇಳಿದ್ರೆ, ಈ ಗಣಪತಿ ಉಚ್ಚಿಷ್ಟ ಗಣಪತಿ ಬಂದು ತಂತ್ರ ಭಾಗದಲ್ಲಿ ಬರುವಂಥ ಗಣಪತಿ. ಅಂದರೆ ತಂತ್ರಗಳನ್ನು ಅಳವಡಿಸಿಕೊಂಡು ನಾವು ಯಾಕಂದರೆ ನಮ್ಮ ಏನು ಸಾಧಕರಿದ್ದೀರ, ಯಂತ್ರ ಭಾಗದಲ್ಲಿ, ಜ್ಯೋತಿಷ್ಯ ಭಾಗದಲ್ಲಿ ಇರೋವಂಥವ್ರೆ, ಮಾಂತ್ರಿಕ ಫೀಲ್ಡಲ್ಲಿ ಇರೋವಂಥವ್ರೆ. ಸಮಸ್ಯೆ ಅಂತ ಬಂದಾಗ ಒಂದು ಯಂತ್ರಗಳನ್ನು ರಚನೆ ಮಾಡಿಕೊಡ್ತೀವಿ. ಆದ್ದರಿಂದ ಈ ತಂತ್ರ ಭಾಗಕ್ಕೆ ಏನು ಗಣಪತಿ ಬರ್ತಾನೆ, ಆ ಗಣಪತಿಗಳ ಅಧಿಪತಿಯೇ ಈ ಉಚ್ಚಿಷ್ಟ ಗಣಪತಿ. ತಂತ್ರ ಭಾಗದಲ್ಲಿ ಇರುವಂಥ ಪ್ರತಿಯೊಬ್ಬರೂ ಈ ಸಾಧನೆಯನ್ನು ಮಾಡ್ಬೋದು. ಈ ಸಾಧನೆಯಲ್ಲಿ ಕೆಲವೊಂದು ನಿಯಮ ಇದೆ, ಆ ನಿಯಮಗಳನ್ನು ತಿಳಿಸ್ತೀನಿ, ಮಂತ್ರನೂ ಹೇಳ್ತೀನಿ, ಜೊತೆಲಿ ಡಿಸ್ಕ್ರಿಪ್ಷನಲ್ಲೂ ಕೊಡ್ತೀನಿ. ದಯವಿಟ್ಟು ಮಂತ್ರನ ಕೇಳಿಸ್ಕೊಂಡು ಪ್ಲಸ್ ಜೊತೆಲಿ ನೋಡಿ, ಯಾಕಂದರೆ ಹೇಳ್ಬೇಕಾದ್ರೆ ಉಚ್ಚಾರಣೆ ನಿಮ್ಗೆ ಬೇರೆ ಥರ ಕಾಣಿಸ್ಬೋದು ಅಂತ ಡಿಸ್ಕ್ರಿಪ್ಷನ್ ಸಮೇತ ಮಂತ್ರ ಕೊಟ್ಟಿರ್ತೀನಿ. ಈ ಗಣಪತಿ ಕಷ್ಟ ಸಾಧನೆ ಕಷ್ಟತರ ಆಗ್ತೈತೆ ಸ್ಟಾರ್ಟಿಂಗಲ್ಲೇ ಹೇಳಿದ್ದೀವಿ. ಆದರೂ ಸಮೇತ ಗುರುಮುಖಿಯನ್ನು ಕಲೀರಿ. ಆಗಲಿಲ್ಲ ಅಂದಾಗ ಸ್ವಯಂ ದೀಕ್ಷಾ ಪದ್ಧತಿಯಿಂದ ಮಾಡಿ, ಅದೂ ಆಗಲಿಲ್ಲ ಅಂದರೆ ನಮಗೊಮ್ಮೆ ಕಾಲ್ ಮಾಡಿದ್ರೆ ನಮಗೆ ತಿಳಿದಂಥ ಪದ್ಧತಿ ನಾವು ಹೇಳ್ಕೊಡ್ತೀವಿ. ಫಸ್ಟು ನಿಯಮ ಹೇಳೋದಾದರೆ ಈ ಸಾಧನೆ 53 ದಿವಸ ಮಾಡಬೇಕು, ರಾತ್ರಿ ಸಮಯದಲ್ಲೇ ಮಾಡಬೇಕು. ಜಪಮಾಲೆಯಾಗಿ ಕೆಂಪು ರುದ್ರಾಕ್ಷಿ ಮಣಿಯನ್ನು, ಜಪಮಾಲೆಯಾದ ರುದ್ರಾಕ್ಷಿ ಮಾಲೆಯನ್ನು ಬಳಸ್ಬೋದು. ದರ್ಬೆ ಆಸನವನ್ನು ನೀವು ಕುತ್ಕೊಬೇಕಾದ್ರೆ ದರ್ಬೆ ಆಸನ ಮಾತ್ರ ಬಳಸಬೇಕು. ನಂತರ ಸ್ನಾನಾದಿಗಳ ಆದ ನಂತರ ಕೆಂಪು ವಸ್ತ್ರಗಳನ್ನು ಮಾತ್ರವೇ ಬಳಸಬೇಕು. 53 ದಿವಸ ಅಂತೇಳಿ ಗುರುಗಳು ಯಾವ ಥರ ಮಾಡೋದು ಅಂದರೆ, ಮೊದಲಿಗೆ ಉಚ್ಚಿಷ್ಟ ಗಣಪತಿ ಯಂತ್ರವನ್ನು ನೀವು ರೆಡಿ ಮಾಡ್ಕೋಬೇಕಾಗುತ್ತೆ. ಅದರ ಫೋಟೋವನ್ನು ಸಮೇತ ನಾವು ಕೊಟ್ಟಿರ್ತೀವಿ, ಒಮ್ಮೆ ನೋಡಿ. ಆ ಯಂತ್ರವನ್ನು ರಚನೆ ಮಾಡಿಕೊಂಡು ಅದಕ್ಕೆ ಪೂರ್ವ ಪೂಜಾದಿಗಳನ್ನು ಮಾಡಿ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ಅದರ ಮೇಲೆ ಗಣಪತಿಯನ್ನು ಸ್ಥಾಪನೆ ಮಾಡಬೇಕು. ಗುರುಗಳ ಗಣಪತಿ ಯಾವ ಥರ ಸ್ಥಾಪನೆ ಮಾಡೋದು? ಶ್ವೇತಾರ್ಕದಿಂದ ಮಾಡಿದ ಗಣಪತಿಯನ್ನು, ಶ್ವೇತಾರ್ಕ ಅಂದರೆ ಬಿಳಿ ಎಕ್ಕದ ಗಿಡ, ಬಿಳಿ ಎಕ್ಕದಿಂದ ಮಾಡಿದ ಗಣಪತಿಯನ್ನು ನೀವು ಪ್ರಾಣ ಪ್ರತಿಷ್ಠೆ ಮಾಡಿದಂಥ ಯಂತ್ರದ ಮೇಲೆ ಸ್ಥಾಪನೆ ಮಾಡಿ ಪೂಜೆಯನ್ನು ಶುರು ಮಾಡಬೇಕು. ನೀವು ಪೂರ್ವಕ್ಕೆ ಮುಖ ಮಾಡಿ 53 ದಿನಗಳವರೆಗೂ ಈ ಸಾಧನೆಯನ್ನು ಮಾಡಬೇಕು. ಈ ಸಾಧನೆ ರಾತ್ರಿ ಸಮಯದಲ್ಲೇ ಮಾಡಬೇಕು. ನೀವು ಸ್ನಾನಾದಿಗಳಾದ ನಂತರ ಊಟ ಮಾಡಿ, ಊಟ ತದನಂತರ ಬಾಯಿಯನ್ನು ತೊಳೆಯದೆ ಈ ಸಾಧನೆಯನ್ನು ಮಾಡಬೇಕು. ಏನು ಗುರು ಹಿಂಗೆ ಹೇಳ್ತಾ ಇದ್ದಾರೆ ಅಂದರೆ, ನಾನು ಮುಂಚೆನೇ ಹೇಳಿದೆ, ಇದು ತಂತ್ರ ಭಾಗದಲ್ಲಿ ಬರುವಂಥ ಗಣಪತಿ. ನಾವು ಆಹಾರವಾಗಿ ತಿನ್ನಂಥ ಪದಾರ್ಥಗಳನ್ನೇ ನೈವೇದ್ಯವಾಗಿ ಅರ್ಪಿಸಬೇಕು, ಸರಿ ಅಲ್ವಾ? ಈ ರೀತಿ ಮಾಡ್ತಾ 53 ದಿವಸ ಮಾಡಿದ್ದೇ ಆದಲ್ಲಿ ಸಾಧಕನ ಸಕಲ ಕಷ್ಟಾದಿಗಳನ್ನು ನಿವಾರಣೆ ಮಾಡಿ ಸಕಲ ಸೌಭಾಗ್ಯಗಳನ್ನು ನೀಡುತ್ತಾ ಭೂತ ಭವಿಷ್ಯತ್ ವರ್ತಮಾನಗಳನ್ನು ತಿಳಿಸುವುದಲ್ಲದೆ ಬಂದಂಥ ಜನರ ನಾನಾ ರೀತಿಯ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ನಿಮಗೆ ಭಗವಂತ ಕೊಡ್ತಾನೆ. ಮಂತ್ರ ಒಮ್ಮೆ ಹೇಳ್ತಾ ಇದ್ದೀನಿ, ಒಮ್ಮೆ ಕೇಳಿಸ್ಕೊಳ್ರಿ, ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ, ಒಮ್ಮೆ ನೋಡಿ. ಓಂ ನಮೋ ಭಗವತೆ ಏಕದಂತಾಯ ಹಸ್ತಿಮುಖಾಯ ಲಂಬೋದರಾಯ ಉಚ್ಚಿಷ್ಟ ಮಹಾತ್ಮನೇ ಆಂ ಕ್ರೋಂ ರೀಂ ಗಂ ಗೆ ಗೆ ಸ್ವಾಹ.
ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಓ ನಮೋ ಭಗವತೆ ಏಕದಂತಾಯ ಹಸ್ತಿಮುಖಾಯ ಲಂಬೋದರಾಯ ಉಚ್ಚಿಷ್ಟ ಮಹಾತ್ಮನೇ ಆಂ ಕ್ರೋಂ ಹ್ರೀಂ ಗಂ ಗೆ ಗೆ ಸ್ವಾಹ. ಈ ಮಂತ್ರನ ಬರೆದಿಟ್ಕೊಳ್ರಿ. ಮೇಲೆ ತಿಳಿಸಿದಂಥ ಸಾಧನಾ ವಿಧಿವಿಧಾನಗಳನ್ನು ಅನುಸರಿಸ್ತಾ ಮಾಡ್ಬೋದು. ಇದನ್ನು ಗಂಡು ಮಕ್ಕಳು ಹೆಣ್ಮಕ್ಳು ಯಾರು ಬೇಕಾನ ಮಾಡ್ಬೋದು. ಗುರುಗಳೇ ಹೆಣ್ಮಕ್ಳು ಮುಟ್ಟಾದರೆ ಹೆಂಗೆ ಅಂತ ಕೇಳ್ಬೋದು. ಈ ಮುಟ್ಟಿನ ಸಮಯದಲ್ಲೂ ಸಮೇತ ಈ ಸಾಧನೆಯನ್ನು ನೀವು ಹೆಣ್ಮಕ್ಳಾದರೆ ಮುಂದುವರಿಸ್ಬೋದು. ಯಾಕಂದರೆ ಇದು ತಂತ್ರ ಭಾಗದಲ್ಲಿ ಬರುವಂಥ ಗಣಪತಿ ಆದ್ದರಿಂದ ಬೇರೆ ರೀತಿ ಯಾವುದೇ ರೀತಿ ನಿಯಮ ನಿಬಂಧನೆಗಳು ಇರೋದಿಲ್ಲ. ಅರ್ಥ ಆಯ್ತಲ್ವ? ಎಲ್ಲರಿಗೂ ಈ ಸಾಧನೆ ವಿಚಾರವಾಗಿ ಇಷ್ಟು ತಿಳಿಸಿ, ಏನೇ ನಿಮಗೆ ಅನುಮಾನ ಇದ್ದಲ್ಲಿ ಒಮ್ಮೆ ಈ ಕ್ಷೇತ್ರಕ್ಕೆ ಬಂದು ಭೇಟಿ ಮಾಡಿ, ಇಲ್ಲ ನಿಮ್ಗೆ ತಿಳಿದಂಥ ಗುರುಗಳ ಮುಖೇನ ಮತ್ತೊಮ್ಮೆ ಅವ್ರನ್ನ ಕೇಳಿ ತಿಳ್ಕೊಂಡು ಈ ಸಾಧನೆಯನ್ನು ಪ್ರಾರಂಭ ಮಾಡಿ. ಇದುವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಮಾಡ್ಕೊಳ್ಳಿ. ಅದ್ರ ಜೊತೆ ಒಂದು ಈ ವಿಡಿಯೋಗೊಂದು ಲೈಕ್ ಕೊಡಿ. ಇಷ್ಟು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.